ಅವರಿಗೆ ಲೀಗಲ್ ನೋಟಿಸ್ ಇವರು ಅದರಲ್ಲಿ ಯಾರ್ದು ಆಸ್ತಿ ಇದೆ.
ಎಲ್ಲ ರಿಜಿಸ್ಟ್ರೇಷನ್ ನನ್ನ ಕೈಯಾಗೈತಿ, ನಾ ಮಾಡಿಸ್ತೀನಿ ಓಪನ್ ಅಂತ ಅವ್ರು ಮಾತಾಡ್ತಾರೆ.
ಬಂದಿಲ್ಲ. ಈಗ ಸಾರ್ವಜನಿಕರಿಗೆ ಒಂದು ತಿಳಿಸೋದೇನಂದ್ರೆ, ಈ ಸದರ ಆಸ್ತಿ ಏನಿದೆಯಲ್ಲ, ಇಲ್ಲಿ ನಮ್ಮ ಜಮಾತದವರು ಹಿರಿಯರು ಇದ್ದಂಥದ್ದು ಆಸ್ತಿ, ಇದರ ಆಸ್ತಿ
KGP ಜುವೆಲರಿ ಅಂಗಡಿ ಮುಂದೆ ಮುಸ್ಲಿಂ ಯುವಕರ ಪ್ರತಿಭಟನೆ. ಕೆಲವರು ಕೂಡಿಕೊಂಡು ವಕ್ಫ್ಗೆ ಸೇರಿದ ಆಸ್ತಿಯನ್ನು ಜ್ಯುವೆಲರಿ ಅಂಗಡಿಯೊಂದಕ್ಕೆ ಬಾಡಿಗೆ ತರೀಕು ಕೊಟ್ಟಿದ್ದನ್ನು ಇಳಕಲದ ಮುಸ್ಲಿಂ ಸಮಾಜದ ಯುವಕರು ಪ್ರತಿಭಟಿಸಿ ವಿರೋಧಿಸಿದರು. KGP ಎಂಬ ಜ್ಯುವೆಲರಿ ಅಂಗಡಿಯನ್ನು ಜಾಮಿಯಾ ಮಸೀದಿ ಪಕ್ಕದಲ್ಲಿರುವ ಅಂಗಡಿಯಲ್ಲಿ ಬುಧವಾರದಂದು ಪ್ರಾರಂಭಿಸಲು ಹೋಗಿದ್ದರು. ಆದರೆ ಈ ಸಮಯದಲ್ಲಿ ಅಲ್ಲಿ ಸೇರಿದ ಮುಸ್ಲಿಂ ಯುವಕರು ಇದನ್ನು ಪ್ರತಿಭಟಿಸಿ, ಇದು ಯಾರದು ಸ್ವಂತ ಆಸ್ತಿಯಲ್ಲ, ವಕ್ಫ್ ಆಸ್ತಿಯಾಗಿದ್ದು ಅದನ್ನು ಕಾನೂನು ಪ್ರಕಾರ ಬಾಡಿಗೆ ತರೀಕು ಕೊಡಬೇಕು ಎಂದು ವಿರೋಧಿಸತೊಡಗಿದರು. ಇನ್ನು ಸ್ಥಳಕ್ಕೆ ಆಗಮಿಸಿದ ಅಂಜುಮನ್ ಇಸ್ಲಾಂ ಸಂಸ್ಥೆ ಅಧ್ಯಕ್ಷ ಉಸ್ಮಾನ್ ಗನಿ ಹುಮನಾಬಾದ್ ಮಾತನಾಡಿ, ಇದು ವಕ್ಫ್ ಆಸ್ತಿಯಲ್ಲ, ಮೊಹಮ್ಮದ್ ಸಾಬ್ ಕಾಜಿ ಅವರಿಗೆ ಆಸ್ತಿಯಾಗಿದ್ದು ಇವರು ಇದನ್ನು ವಿಶಾಲ್ ಜೈನ್ ಅವರಿಗೆ ಸದರಿ ಜಾಗೆಯಲ್ಲಿ ಕಟ್ಟಡ ಕಟ್ಟಿಸಿಕೊಟ್ಟು ಬಾಡಿಗೆ ಅಂತ ಇರಲು ಕೊಟ್ಟಿದ್ದರು. ಸದ್ಯ ವಿಶಾಲ್ ಜೈನ್ ತಮ್ಮ ಜೈನ್ ಕ್ಲಾತ್ ಸೆಂಟರ್ ಅನ್ನು ಮಹಾಂತ ಗಂಗೋತ್ರಿ ಬಳಿ ಕಟ್ಟಿಸಿ ಅಲ್ಲಿ ಅಂಗಡಿಯನ್ನು ಆರಂಭಿಸಿದ್ದು, ಈ ಖಾಲಿ ಇದ್ದ ಅಂಗಡಿಯನ್ನು KGP ಜುವೆಲರಿ ಅವರಿಗೆ ಬಾಡಿಗೆ ಕೊಟ್ಟಿದ್ದಾರೆ ಎಂದು ವಿವರಿಸಿದರು.
आपको हमें आपको धमकी डाले, आप कल बोले ना, किसके सामने बोले? आके धमकी दिए हमको कर बोले, हम धमकी दिए आपको, आपको बोले आप रेंट में हैं, रेंट एग्रीमेंट दो, वक्फ प्रॉपर्टी है, किसको रेंट दे रहे हैं उतना बोलो। बता बरे कुंदरी बेटा बैठो बैठो कौन भी बात नहीं,
ಯಾರು ಮಾತಾಡಂಗಿಲ್ಲ, ಓನ್ಲಿ ಪ್ಲೇ ಕಾರ್ಡ್ ಬಂದಿಲ್ಲ. ಈಗ ಸಾರ್ವಜನಿಕರಿಗೆ ಒಂದು ತಿಳಿಸೋದೇನಂದ್ರೆ, ಈ ಸದರ ಆಸ್ತಿ ಏನಿದೆಯಲ್ಲ, ಇಲ್ಲಿ ನಮ್ಮ ಜಮಾತದವರು ಹಿರಿಯರು ಇದ್ದಂಥದ್ದು ಆಸ್ತಿ, ಇದರ ಆಸ್ತಿ ಮಾಲಕರು ಮೊಹಮ್ಮದ್ ಸಾಬ್ ಕಾಜಿ ಅಂತ ಇದ್ದಾರೆ. ಯಾವ ಸಂಬಂಧಪಟ್ಟ ಅಧಿಕಾರಿಗಳು ಬಂದರೆ ಅವರು ದಾಖಲೆ ದಾಖಲಾತಿಗಳನ್ನ ನಾವು ತೋರಿಸ್ತೀವಿ. ಇದು ಯಾವುದು ಕಳುವಿಂದು ತುಡುಗಿಂದು ಯಾವುದೇ ವಿಷಯ ಇಲ್ಲ. ಈಗ ಯಾರಾದರೂ ಬಂದು ನೀವು ಕೇಳು ಅಂದಾಗ ಏನು ನಿಮ್ಗೆ ರೈಟ್ಸ್ ಇದೆ ಅನ್ನೋ ಒಂದು ಪ್ರಶ್ನೆ ನಾವು ಪ್ರಜಾಪ್ರಭುತ್ವದಲ್ಲಿ ಕೇಳುವಂಥ ಹಕ್ಕು ಎಲ್ಲರಿಗಿದೆ. ಆದರೆ ಕೇಳುವಂಥ ರೀತಿ, ಕೇಳುವಂಥ ಪದ್ಧತಿ ಕಾನೂನುಬದ್ಧವಾಗಿ ಕೇಳಬೇಕು. ನಾನು ಬಂದು ಕೇಳ್ತೀನಿ ಅಂದರೆ ಇದು ಕಾನೂನು ಬಾಹಿರವಾದ ಕೃತ್ಯ ಮತ್ತು ನಾವು ಇನ್ನು ಅನಿವಾರ್ಯವಾಗಿ ನಾವು ಏನು ಕಾನೂನಿನ ಸಹಾಯ ಪಡೆದುಕೊಳ್ಬೇಕಾಗಿತ್ತು. ಅಷ್ಟೇ ನಾವು ನಾವು ಸ್ವಲ್ಪ ನಮ್ಮ ಇವರಿಗೆ ವಿಶಾಲ್ ಜೈನ್ ಅವರಿಗೆ ಮತ್ತು ಕಟಾರಿ ಅವರಿಗೆ ಹೇಳ್ತಾ ಇದ್ದೇವೆ, ಇದು ಒಂದು ಕಮಿಟಿ ಇದೆ, ಆ ಕಮಿಟಿ ನಿರ್ಣಯ ಮಾಡ್ಕೊಂಡಿದ್ದೆ. ಕಮಿಟಿ ತನ್ನದೇ ಆದಂಥ ಒಂದು ಸ್ಟಡಿ ಬೋರ್ಡ್ ಸ್ಟಡಿ ಬೋರ್ಡ್ ಅದ. ವಕ್ಫ್ ಅಂದರೆ ವಕ್ಫ್ ಅದು ಒಂದು ಮಾಲಕಲ್ಲ, ಅದನ್ನು ಆಡಳಿತ ಮಾಡುವ ಆಡಳಿತ ಮಾಡುವ ಒಂದು ಒಂದು ಆಡಳಿತ ಮಂಡಳಿ ಇದೆ. ಆ ಮಂಡಳಿ ನಿರ್ಣಯ ತೆಗೆದುಕೊಳ್ಳುತ್ತೆ. ಇದರಲ್ಲಿ ಯಾರೂ ಏನು ತಪ್ಪು ಭಾವಿಸಬಾರ್ದು, ಅನ್ಯತಾ ಭಾವಿಸಬಾರ್ದು. ಇಷ್ಟೇ ನಮ್ಮ ಮಾತನ್ನು ಮುಗಿಸುತ್ತೆ. ಧನ್ಯವಾದ.
ಆಡಳಿತ ಮಂಡಳಿ ಐತಿಲ್ಲ ಅಂತ ತೋರಿಸ್ಲಿ.
ನಾವೇನು ಹೇಳಿಲ್ಲ ಅವ್ರಿಗೆ. ನಾವೇನೇನು ಕಾನೂನು ಪ್ರಕಾರ ಇಪ್ಪತ್ತೆಂಟು ಇಪ್ಪತ್ತಾರನೇ ತಾರೀಕಿಗೆ ಕಾನೂನು ಪ್ರಕಾರ ನಾವು ಲೀಗಲ್ ನೋಟಿಸ್ ಕಳ್ಸೀವಿ ಇವರಿಗೆ. ಹಂಗ ಕಾನೂನು ಪ್ರಕಾರ ಇವ್ರ ಕಡೆ ಡಾಕ್ಯುಮೆಂಟ್ಸ್ ಇತ್ತಂದ್ರ ಅವ ಡಾಕ್ಯುಮೆಂಟ್ಸ್ ಇಲ್ಲಾರು ಕೊಡ್ಲಿ, ಎಲ್ಲಾರು ಕೊಡ್ಲಿ, ಅದಕ್ಕೇನಿಲ್ಲ. ನಾವು ಕಾನೂನು ಪ್ರಕಾರನ ಬಂದೀವಿ. ಅವ್ರು ಬಂದು ಹೇಳಿ ಹೋದ್ರಲ್ಲ, ಡಾಕ್ಯುಮೆಂಟ್ ತೋರ್ಸಿ ಹೋಗ್ಲಿ ಅವರು.
ಉನ್ಕೆ ಪಾಸ್
ಸರ್, ಕಮಿಟಿ ಇನ್ನೊಂದು ಕಮಿಟಿ ಇದೆ ಅಂತ ಹೇಳ್ತಾ ಇದಾರಲ್ಲ, ಕಮಿಟಿ ಇರೋದ್ರ ಬಗ್ಗೆ ಪ್ರೂಫ್ ಕೊಡಿ ಅಂತ ಹೇಳಿ ನಾವು ಅಂದ್ರೆ ಒಪ್ಕೊಂತೀವಿ. ಕಮಿಟಿ ಇಲ್ಲ ಅಂತ ನಾವು ಹೇಳ್ತಾ ಇದ್ದೀವಿ, ಅವ್ರು ಇದೆ ಅಂತ ಇದ್ದಾರೆ, ಅದು
ನಿನ್ನೆ ಒನ್ ಟು ಒನ್ ಮಾತಾಡಕ್ ಇದೇ ಡಾಕ್ಯುಮೆಂಟ್ ಕೊಡ್ತೀನಿ ಅಂತ ಹೇಳಿದ್ರು ಜೈನ್ ಅವರು. ಅಲ್ಲಿ ಹೋದ್ಗಳೇನ ನಮ್ಗೆ ಧಮಕಿ ಹಾಕಾಕುಂತಾರ, ನಮ್ಗೆ ಇದು ಮಾಡಂತಾರ ಅಂತ ಹೇಳಿ ಜೈನ್ ಅವರು ಹೇಳ್ಯಾರ. ಹೀಗೆ ಲೀಗಲ್ ನೋಟಿಸ್ ಇವರು, ಅದರಲ್ಲಿ ಯಾರ್ದು ಆಸ್ತಿ ಇದೆ, ಯಾರ ಹೆಸರಲ್ಲಿ ಆಸ್ತಿ ಇದೆ, ವಕ್ಫ್ ಬೋರ್ಡ್ ಆಸ್ತಿ ಇದು, ಎಚ್ ಹೋಲ್ಡರ್ ಯಾರಿದಾರ ನೋಡ್ರಿ, ಸ್ವಲ್ಪ ಜೂಮ್ ಮಾಡ್ರಿ. ಎಚ್ ಹೋಲ್ಡರ್ ಯಾರಿದಾರ, ವಕ್ಫ್ ಬೋರ್ಡ್ ಇದೆ.
ಅವ್ರಿಗೆ ಅನುಕೂಲ ಮಾಡಿಕೊಡ್ರಿ ಬರೋರಿಗೆಲ್ಲ.
ಇಪ್ಪತ್ತೈದು ಮೂರನೇ ಇದೇ ರೀಸೆಂಟ್ಲಿ ಟ್ವೆಂಟಿ ಫೈವ್ಗೆ ಉತ್ತಾರ ತಕೊಂಡಿದ್ ನಾವು. ವಕ್ಫ್ ಬೋರ್ಡೇ ಇದೆ ಎಚ್ ಹೋಲ್ಡರ್. ವಕ್ಫ್ ಬೋರ್ಡ್ ಅಧಿಕಾರಿಗೂ ನಾವು ಹೇಳಿದೀವಿ. ಅವರು ಏನೈತಿ ಡಾಕ್ಯುಮೆಂಟ್ಸ್ ಕೊಡ್ತಾರೆ ಹೋಗ್ರಿ ಜೈನ್ ಅವರು, ಅವ್ರ ಕಡೆ ಎಲ್ಲ ಅದಾರ ಅಂತ ಹೇಳಿ ನಮ್ಗೆ ತಿಳಿ ಹೇಳಿದ್ರು ಅವರು. ಅವರು ನಾಳೆ ಇಲ್ಲಿ ನಾಡ್ದ ಬರ್ತಾರ, ಅವರು ಲೆಟರ್ ರೆಡಿ ಮಾಡ್ಯಾರ.
ಡಿ ಸಿ ಅವ್ರು ಕೊಟ್ಟಿದ್ದು,
ಯಾರು ಕೊಟ್ಟಿದ್ದು,
ಎಸ್ ಪಿ ಅವ್ರು ಕೊಟ್ಟಿದ್ದು,
ಇದು ಎಸ್ ವಕ್ಫ್ ಆಫೀಸರ್ ಕೊಟ್ಟಿದ್ದು, ಇದು ಎಸ್ ಪಿ ಅವ್ರಿಗೆ ಕೊಟ್ಟಿದ್ದು. ನಾವು ಏನೈತಿ ಬಂದಿಲ್ಲಿ ರೀತಿ ಗೀತಿ ಅಲ್ಲ, ನ್ಯಾಯಯುತವಾಗಿ ನಾವು ಡಾಕ್ಯುಮೆಂಟ್ ತೋರ್ಸಾವಂತೀವಿ.
ಅವ್ರು ಅವ್ರು ಕೊಟ್ಟಿದ್ರು ಕೊಡೋಂತ ನೀವು ಒಂದು
ಅದ ನಮ್ಗೆ ಏನೈತಿ ರೆಂಟ್ ಎಷ್ಟು ಐತಿ, ಅಗ್ರಿಮೆಂಟ್ ಮಾಡ್ಕೊಂಡಿದ್ರೆ ತೋರಿಸ್ತೀವಿ.
ಸರ್, ಬೆಳಿಗ್ಗೆ ತೋರಿಸ್ತೀನಿ, ನಾಳೆ ಕೊಡ್ಲಿಲ್ಲ ನೀವು ಇಲ್ಲೇ ಬಂದು
मस्जिद में बात करना क्या होता है?
ಸರ್, ಬೆಳಿಗ್ಗೆ ತೋರಿಸ್ತೀನಿ, ನಾವು ಇಲ್ಲ ಅಂದ್ರೆ ಇಲ್ಲೇ ಬಂದು ಕೂತ್ಕೊಳ್ರಿ ಅಂತ ಆಯ್ತಾ? ಇವತ್ತು ಒಂದಿನ ಬೇಡ, ಬಿಟ್ಬಿಡ್ರಿ.
ट्वेंटी सिक्स को तुमने आया लीगल नोटिस?
देख भैया, मेरी बात क्या भी है मेरे पास मेरी बात सुन।
आया क्या नहीं आया? सर, आया कि नहीं आया? नहीं, लीगल नोटिस आया
है ना, उसमें पंद्रह दिन का टाइम है। नहीं
नहीं, तब से वक्फ ऑफिसर आपको बात किया?
सुन मेरी बात, मेरी बात सुन।
किया कि नहीं? आपको डॉक्यूमेंट दिखाओ बोल रहे हैं।
जो भी है कमेटी से बात करें।
बुलाओ उनको, कमेटी आपको ऐसा आपको ऐसा
कमेटी वाले जो आए
हमें नहीं है कमेटी।
बात कर कर
कमेटी में आ रहे कमेटी है ना, क्यों मेरी बात सुनो, वक्फ कमेटी है, कमेटी से बात करो।
कमेटी कमेटी आई बोल रहे आप, ठीक है, है बोल रहा ठीक है।
हमें दिखा रहे नहीं पेपर।
उनके पास ही देखा।
जाओ ना, लेके आओ।
हाँ, तो मस्जिद में तो
मस्जिद में क्यों कल ऐसा ही है कि आप उनके सामने बोले धमकी डाल रहे बोल
नहीं, तुम ना तुम ना मिलने आए, तुम्हें आओ बोले इसको आए
बोले धमकी ಹಾಕಿ ಏನ್ರಿ?
मैं क्या तो भी बात किया, क्या तो भी बात किया।
बोले धमकी
ಅದೇ ನಿಮ್ಮ ಮಸೀದಿ ಕಮಿಟಿ ಐತೋ ಇಲ್ಲ?
ಜವಾಬ್ದಾರಿ ಮನುಷ್ಯ ಬಂದಾನ. ಅದು ಅವ್ರಿಗೆ ಕೇಳ್ರಿ ನೀವು. ಅವ್ರಿಗೆ ಕೇಳ್ರಿ.
ಹಾ, ಕಮಿಟಿ ಐತಿಲ್ಲ.
ಇದು ವಕ್ಫ್ ಆಸ್ತಿ, ನಾವು ವಕ್ಫ್ ಆಸ್ತಿ ಉಳ್ಸಾಕ ಹೋರಾಡಕ್ ಕುಂತೀವಿ.
ಹಾ.
ಕಮಿಟಿ ಅದು ಇದು ನಮಗ್ ಸಂಬಂಧ ಇಲ್ಲ.
ನೀವು ಅಗ್ರಿಮೆಂಟ್ ಮಾಡಿದ್ರೆ ಬಾಂಡ್ ಕೊಡ್ರಲ್ಲ.
ಸರಿ, ಈಗ ಅವ್ರ ಗಣಿ ಸಾಹೇಬ್ರಿಗೆ ಅದ ಹೇಳಿದ್ದೀನಿ, ಆ ಕಮಿಟಿ ಹೇಳಿದ್ದೀನಿ, ನಿಮ್ಮ ಹತ್ರ ಇಲ್ಲ.
ಮಾಡ್ಕೊಂಡಿಲ್ಲ, ಅಗ್ರಿಮೆಂಟ್ ಮಾಡಿದ್ರೆ ಇಲ್ಲ.
ಅವ್ರ ಹತ್ರನ
ಇಲ್ಲ ಇಲ್ಲ ಕೊಡ್ರಿ, ಒಂದು ಜೆರಾಕ್ಸ್ ಕಾಪಿ ಕೊಡ್ರಿ, ವಾಟ್ಸಪ್ ಮಾಡ್ತೀರಾ?
ಕಾಪಿ ಕೊಡಿ.
ವಾಟ್ಸಪ್ ಮಾಡಿ.
ಪ್ರೂಫ್ ಕೊಡಿ.
ಕೇಳ್ರಿ, ಅದಕ್ಕೆ ಸೊಸೈಟಿದಾಗ ಬ್ಯಾಡ್ ಮೆಸೇಜ್ ಹೋಗುತ್ತೆ ಅದಕ್ಕೆ.
ಹಂಗ ಅಲ್ಲಿ ಅಲ್ಲಿ ಮಾಡೋಣ.
ಆಮೇಲೆ ಬಾ.
बोल के प्यार से बात करके
ಕ್ಲೋಸ್ ಮಾಡ್ಬೇಕು.
ಅಲ್ರಿ, ಇವತ್ತು ನೀವು ಹೇಳಿರಲ್ಲ ಸರ್, ಹದಿನೈದು ಹದಿನೈದು ದಿವಸ ಹೇಳಿರಲ್ಲ, ಈಗ ಮತ್ತೆ ಮತ್ತೆ ಇವತ್ತು ಹೇಳಿರಲ್ಲ.
ಸರ್ ಕ್ಲೋಸ್ ಮಾಡ್ಬಿಡ್ರಿ, ನಾವು
ಜಿಮ್ಮೆದಾರಿ.
ಸರ್ ಹೇಳಿದ್ರು ನಿಮ್ಗೆ ಮಾಡ್ತಾರೆ.
ಕ್ಲೋಸ್ ಮಾಡಂತ.
ಕೇಳಿ ಒಂದು ನಿಮಿಷ.
ಪ್ಲೀಸ್ ಪ್ಲೀಸ್.
ಅಲ್ಲ ಅಲ್ಲ ಅಲ್ಲ,
आप बोले ना, पंद्रह दिन बोले ना भैया.
ಆಯ್ತು, ಇನ್ನೊಂದು.
ಆಯ್ತು, ಒಂದ್ ಕೆಲಸ ಮಾಡ್ತೀನಿ ಸರ್ ನಾನು. ನೀವು ಬರ್ರಿ ಸ್ಟೇಷನ್.
ನಾ ಬರ್ತೀವಿ.
ನೀವು ಇಲ್ಲೇ ಇರ್ರಿ.
ಸರ್, ಅಲ್ರಿ ಸರ್, ಈಗ ಅದು ಬಾಂಡ್ ಪೇಪರ್ ತರಕ್ ಹೋಗ್ಯಾನ ಸರ್, ಬರ್ದು ಕೊಡಕ್ಕೆ.
ನಾನ ಕಳ್ಸೀನಿ.
ಅದಮ್ಮ.
ನಾನ ಕಳ್ಸೀನಿ.
ಮತ್ತೆ ಮುಗೀತಲ್ಲ ಸರ್.
ಅಲ್ಲಿ ಮೊದ್ಲು
ಬರ್ಕೊಂಡು ಆ ಕಡೆ ಹೋಗೇ ಬಿಡ್ತೀರಿ ಸರ್.
ಕೇಳ್ರಿ, ನಿಮ್ದೆಲ್ಲ ಇದು ಇದು ಮುಗ್ದೈತಾ? ಓಪನಿಂಗ್ ಆಗೈತಾ?
ಇನ್ನ ಇಲ್ಲ ಸರ್.
ಆಯ್ತು, ಒಂದು ಒಂದ್ ಗಂಟೆವರೆಗೂ ಕ್ಲೋಸ್ ಮಾಡ್ಕೊಂಡು ಬರ್ರಿ. ಅಲ್ಲಿ ಏನು ಡಿಸೈಡ್ ಮಾಡ್ಕೊತ ಆಮೇಲೆ ವಿಚಾರ ಮಾಡತ್ತೀರಿ, ಬರ್ರಿ.
ಅಲ್ಲ, ಈಗ ನಾವು ಓಪನಿಂಗ್ ಮಾಡೋಣ ಬೇಡ ಸರ್.
ಸರ್.
ಕ್ಲೋಸ್ ಮಾಡ್ಕೊಂಡು ಬರ್ರಿ ಮೊದಲು. ಇವ್ರು ಇಲ್ಲಿ ಥ್ರೆಟನ್ ಐತಿ, ನೀವು ಆಮೇಲೆ ಓಪನಿಂಗ್ ಮಾಡ್ಕೊಂಡು ಕುಂದಿರ್ತೀರ ಸರ್?
ಕ್ಲೋಸ್ ಮಾಡ್ರಿ. ಸರ್, ಆಕ್ಚುಲಿ ನಮಗ್ ಥ್ರೆಟ್ ಇದ್ದಲ್ಲಿ ನಾವು ನಿನ್ನೆ ಐತಿ ನಮ್ಮ ಡಿ ಸಿ ಸಾಹೇಬ್ರಿಗೆ ಏನೈತಿ ಹೋಗಿ ಕೇಳಿ ಬಂದಿವ್ರಿ. ಏನಂತಂದ್ರೆ ನಮ್ಮ ಪೊಲೀಸ್ ಪ್ರೊಟೆಕ್ಷನ್ ಬೇಕು ಅಂತಂದು.
ಈಗ ಇಲ್ಲಿ ಕಿರಿಕಿರಿ
ಓರಲಿ ಕೇಳಿ ಬಂದೀವಿ, ಓರಲಿ.
ಇದು ಕಿರಿಕಿರಿ ಇಟ್ಕೊಂಡು ಆಮೇಲೆ ಓಪನಿಂಗ್ ಮಾಡ್ಕೊಂಡು ಕೂತ್ರೆ ನಿಮ್ಗೆ
ಓರಲಿ ಕೇಳಿ
ಕಿರಿಕಿರಿ ಎಲ್ಲಿ ಮಾಡಕ್ಕೆ?
ಸರ್ ಏನಾರ ಅದಕ್ಕೆ ಒಬೆ ಅಂದ್ರೆ ನೀವು ಜಗ್ಗಿ ಬಂದ್
ಆಯ್ತು, ಒಂದು ಹಾಫ್ ಅನ್ ಅವರ್ ಕ್ಲೋಸ್ ಮಾಡಿದ್ರೆ ಏನು ಇದು- ಇದು- ಇದಾಗಲ್ಲ, ಬರ್ರಿ. ಮಾತಾಡ್ಕೊ ಅವ್ರ ಜೋಡಿ ಮಾತಾಡ್ಕೊಂಡು ಕ್ಲಿಯರ್ ಆಯ್ತು ಅಂತಂದ್ರೆ ನಿಮ್ಮ ನಾವು ಇಲ್ಲಿ ಬರ್ರಿ.
ಎಲ್ಲರೂ
ಕ್ಲೋಸ್ ಮಾಡ್ರಿ, ಹೋಗ್ತೀವಿ.
ಮಾಡ್ತಾರೆ ಮಾಡ್ತಾರೆ, ಏ ಬರ್ರಿ, ಮಾಡ್ತಾರೆ ಬರ್ರಿ. ನಾ ನಾ ಹೇಳೀನಿ.
ನೋಡ್ರಿ. ಇಲ್ಲ ಅಂತ ನೋಡ್ರಿ.
ಏ ಇಲ್ಲಂತ ಎಲ್ಲಿ
ನಾ ಇರ್ತೀನಿ ಬಾರೋ, ಯಾಕೆ
स्टेशन जा रहा हूँ, मैं लिख दूँ। वहाँ कुछ नहीं, वहाँ कुछ नहीं, वहाँ कुछ नहीं। तुम एक काम करो.
ಹದಿನೈದು ದಿವಸದಾಗ ನಿಮ್ಗೆಲ್ಲ ಕೊಡ್ತೀವಿ ಅಂತ ಆಗ್ಲಿಲ್ಲ, ನಾವು ಕೊಡ್ಲಿಲ್ಲ ಅಂದ್ರೆ ಬಂದ್ ಮಾಡ್ತೀವಿ ಅಂತ.
ಈಗಾಗಲೇ ಒಂದು ಮಾತು ಬೇರೆ ಆಗಿತ್ತು,
ಇಲ್ಲ, ಇಲ್ಲ, ಇಲ್ಲ. ಈಗ ನಾ ಹದಿನೈದು ದಿವಸ ನೀವು ನಮ್ಗೆ ಕೇಳಬೇಡ್ರಿ. ಹದಿನೈದು ದಿವಸ ಒಳಗೆ ಒಳಗೆ ನಿಮ್ಗೆ ಬರ್ತಾ ಇದ್ದೀವಿ.
ಸರ್ ಮುಂದೆ ಬಂದ್ಬಿಡ್ರಿ.
ಇಲ್ಲೆಲ್ಲ ಸ್ವಲ್ಪ ಪಬ್ಲಿಕ್ನಾಗ
ಸರಿಯಲ್ಲ.
ಈಗ ಒಂದು ಕೆಲಸ ಮಾಡಿ, ಮಾರ್ಕೆಟ್ನಾಗ ಯಾವ ರೀತಿ ಇಲ್ಲಿ ಮಾತಾಡೋದು, ಈಗ ನೀವು ಯಾರು ಅದೀರಿ ನೀವೆಲ್ಲ ಅಲ್ಲಿ ಬರ್ರಿ, ನೀವು ಅಂಗಡಿಯವರು ಯಾರು ಅದೀರಿ ನೀವು ಅಲ್ಲಿ ಬರ್ರಿ. ಸ್ಟೇಷನ್ನಾಗ ಕುಂತು ಮಾತಾಡ್ಕೊಂಡು ಯಾವ್ದು ಸರಿ ಯಾವ್ದು ತಪ್ಪು ನೋಡೋಣ. ನಮ್ದು ಅಧಿಕಾರ ಏನಾರ ಇದ್ರ ನಾವು ಹಿಂಗೈತಿ ಅಂತ ನಾವು ಹೇಳ್ತೀವಿ. ಇಲ್ಲ ಸಂಬಂಧಪಟ್ಟವ್ರದ್ದು ಯಾರ್ದಾರ ಇದ್ರು ಯಾರು ಸಂಬಂಧಪಟ್ಟವ್ರದಾರೋ ಅವ್ರನ್ನ ವಿಚಾರ ಮಾಡ್ಕೋತಾರೆ.
ವರ್ಕ್
ಬ್ರದರ್, ಒಂದೇ ನಿಮಿಷ ಬ್ರದರ್, ಒಂದೇ ನಿಮಿಷ. ನಾನೇನು ಹೇಳಕತ್ತೀನಿ ಅಂದ್ರೆ, ಯಾವುದೇ ಚರ್ಚೆ ಆಗಬೇಕು ಅಂದ್ರೆ, ಅದರಲ್ಲೂ ಕಾನೂನು ಸುವ್ಯವಸ್ಥೆ ಸಂಬಂಧಪಟ್ಟ ಚರ್ಚೆ ಆಗಬೇಕು ಅಂದ್ರೆ ಕ್ಲಿಯರ್ ವಾತಾವರಣದಾಗ ಆಗ್ಬೇಕು. ಹಿಂಗೆ ಯಾವುದೋ ಒಂದು ಅಂಗಡಿ ಮುಂದೆ ಮಾರ್ಕೆಟ್ನಾಗ ನೂರು ಜನ ನಿಂತು ನೋಡೋ ಜಾಗದಾಗ ಯಾರು ಮಾತಾಡೋಕ್ಕಾಗೋದಿಲ್ಲ. ಸೊ ಈಗ ನಾವೇನಂದ್ರೆ ನಿಮ್ಮ ಕಡೆಯಿಂದನೂ ಸ್ಟೇಷನ್ಗೆ ಬರ್ರಿ, ಇವ್ರ ಕಡೆಯಿಂದನೂ ಸ್ಟೇಷನ್ಗೆ ಬರ್ರಿ, ಅಲ್ಲಿ ಕುಂತು ಮಾತಾಡಿ ಅದೇನೈತಿ ಕ್ಲಿಯರ್ ಮಾಡಿ. ಯಾಕಂದ್ರೆ ನಾನು ಏನು ಫೈನಲ್ ಡಿಸಿಷನ್ ತೊಗೊಳಕ್ಕಾಗೋದಿಲ್ಲ. ಯಾರು ಮೇಲೆ ಸಾಕಷ್ಟು ಅಧಿಕಾರಿಗಳು ಇರ್ತಾರೆ. ಕೋರ್ಟ್ ಐತಿ, ಕಚೇರಿ ಐತಿ, ಕಾನೂನು ಐತಿ. ನಾಳೆ ನಾನು ನೀನು ತಪ್ಪು ಮಾಡೋಕ್ಕಾಗೋದಿಲ್ಲ. ಇರೋ ಏನ್ ಮಾಡಿದ್ರು ಕಾನೂನು ಚೌಕಟ್ಟಿನಾಗ ಮಾಡಬೇಕು.
ಅದು ಏನೈತಿ ಅಲ್ಲಿ ಮಾತಾಡೋಣ, ಅಲ್ಲಿ ಬರ್ರಿ. ಆಯ್ತು, ಬಂದ್ಬಿಡ್ರಿ ಎಲ್ಲರೂ.
ಇವಾಗ ಜಸ್ಟ್ ಸ್ಟೇಷನ್ಗೆ ಹೋಗಿದ್ವಿ ಸರ್. ಅವ್ರೇನೋ ಡಾಕ್ಯುಮೆಂಟ್ಸ್ ತೊಗೊಂಬಂದ್ರು, ಎಲ್ಲ ಮಾಡಿದ್ರು. ಹ್ಮ್ ನಾವು ಅದಕ್ಕೆ ಬದ್ಧವಾಗದೀವ್ರಿ. ನಿಮ್ ಕಡೆ ಡಾಕ್ಯುಮೆಂಟ್ಸ್ ಐತಿ ತೋರಿಸ್ರಿ, ಓಕೆ, ನಾವು ಎದ್ದು ಹೋಗ್ಬಿಡ್ತೀವಿ ಆಮೇಲೆ. ಹ್ಮ್ ಅವ್ರಲ್ಲಿ ಏನೈತಿ ನಮ್ ಪರ್ಸನಲ್ ವಿಷಯ ತೆಗಕತ್ರು. ಆಮೇಲೆ ಏನೈತಿ ಇದ್ದಿದ್ದಿರ್ಲಾರ್ದೆಲ್ಲ ಇಲ್ಲಿಗಲ್ ಮಾತು ಮಾತಾಡಕತ್ರು. ಅದನ್ನು ನಮ್ಮ ಪಿ ಎಸ್ ಎಸ್ ಸಾಹೇಬ್ರ ಮುಂದೆ. ಹ್ಮ್ ಅವ್ರು ನನ್ನ ಪ್ರೊಫೆಷನ್ಗೆ ಟಾರ್ಗೆಟ್ ಮಾಡಿದ್ರು. ಹ್ಮ್ ನಾ ಅಲ್ಲಿ ಹೋಗಿದ್ದದಕ್ಕೆ ಸರ್, ಈ ಮ್ಯಾಟ್ರಿಕ್ ಸಂಬಂಧಪಟ್ಟದಂಥದ್ದು ದಾಖಲಾತಿ ಕೇಳಕ್ ಅಷ್ಟೇ. ಅವ್ರಲ್ಲಿ ಬೆಳೆಸ್ಬಿಟ್ರು. ಹ ಆ ದಾಖಲಾತಿ ಈ ದಾಖಲಾತಿ ಹಂಗ ಹಿಂಗ ಅದು ಇದು ಅಂತಂದು ನನ್ನ ಕಡೆ ಪೂರಾ ಎ ಟು ಝೆಡ್ ಗೆಜೆಟ್ ಕಾಪಿಯಿಂದ ಹಿಡಿದು ಲೀಗಲ್ ನೋಟಿಸ್ ವರೆಗೂ ನಾವು ಇನ್ನೂವರೆಗೂ ಕಾಸ್ ಆಫ್ ಆಕ್ಷನ್ ಏನೇನ್ ಕ್ರಮ ತಗೊಂಡಿವಿ ಎಲ್ಲ ನಮ್ ಕಡೆ ಎ ಟು ಝೆಡ್ ದಾಖಲಾತಿ ಇದಾವ್ರಿ. ಈಗ ಅವ್ರ ಏನಂತಾರ, ಆಡಳಿತ ಮಂಡಳಿ ಕಮಿಟಿ ಅಂತ ಅಂತಾರ್ರಿ.
ನಾ ಅದನ್ನ ಹೇಳಾಕತ್ತೀನಿ ನಿಮ್ಗೆ.
ಅಲ್ರಿ, ನಾ ನಾವ್ ಒಂದ್ ಮಾತಿತ್ತು ಈಗ ಆಗಿದ್ದು ಹೇಳಕತ್ತೀನ್ರಿ.
ಹೇಳೋದ್ ಕೇಳ್ರಿ ಒಂದ್ ನಿಮಿಷ ಇಲ್ಲಿ.
सर क्या बोल रही है, ಇಲ್ಲಿ ಆಗಲ್ಲ ಅಲ್ಲಿ ಹೋಗ್ರಿ ಅಂತ ಹೇಳಂತಾರ ಅಷ್ಟ.
ಏ ತಡ್ರಿ, ನಾ ಹೇಳೋದ್ ಕೇಳ್ರಿ. ಇಲ್ಲಿ ನಿಂತು ಇದನ್ನೆಲ್ಲ ಮಾತಾಡಕ್ ಆಗುದಿಲ್ಲ ಅಂತ ಹೇಳಾಕತ್ತೀನಿ.
ಆಗಲ್ಲ ಆಗಲ್ಲ ಇಲ್ಲ
ಅದು ಕರೆಕ್ಟ್ ಅದ ಅವ್ರು.
ಅದನ್ನೇ ನಾ ಹೇಳಾಕತ್ತೀನಿ ನಿಮ್ಗೆ. ಇಲ್ಲಿ ನಿಂತು ಮಾತಾಡೋದು ಅಲ್ಲೇ ಅಲ್ಲ.
ಇಲ್ಲ ಸರ್, ಇದರ್ ಸರ್ ಇದಕ್ಕಿಂತ ಮುಂಚೆ ಹೋಗಿದ್ರಿ,
ನಾ ಅದ ಹೇಳಕತ್ತೀನ್ರಿ.
ಆಯ್ತು.
ಇದಕ್ಕೂ
ಈಗ ಹೋಗ್ರಿ ಈಗ ಹೋಗ್ರಿ.
ಏ ಐದ್ ನಿಮಿಷ ಆಗ್ಯದ ಬಂದ ಬಿಡ, ಏನ್ ಕೇಳ್ತಿ?
ಈಗ ನಾವು ನಾಲ್ಕು ಮಂದಿ ಏನ್ ಸರ್?
ಏನಾತ್ ಸರ್?
ಐದ್ ನಿಮಿಷ ಆಗ್ಯದ ಬಂದ.
ಏ ತಡಿ, ಏ ತಡಿ.
ಹೌದ್ರಿ, ಅವ್ರೆಲ್ಲ ಏನಂದ್ರು ಅಲ್ಲ, ಅವ್ರ
ಸರ್ ಅವರು ಪ್ರೊಫೆಷನಲ್ ಹೋದ್ರಿ
ನೀನ್ ನಿಂತ್ ಮಾತಾಡ್ಬೇಕಾಗಿತ್ತಲ್ಲಿ,
ಏನಂದ್ರಲ್ಲಿ ಅವ್ರ ಏನಂದ್ರಿ
ಸರ್.
ನೀನ್ ನಿಂತ್ ಮಾತಾಡ್ಬೇಕಾಗಿತ್ತಲ್ಲಿ.
ಅಲ್ರಿ, ನೀವ ಮಾತಾಡಕತ್ತಿಲ್ಲ, ನಾ ಏನ್ ಮಾತಾಡ್ಲಿ ಅಲ್ಲಿ?
ಅವ್ರು ಹೇಳಿ ಕೇಳ್ಬೇಕಾ? ಹೇಳೋದು ಕೇಳ್ಬಾರ್ದಲ್ಲಿ.
ಅಲ್ಲ ಸರ್, ಪ್ರೊಫೆಷನಲ್ ಎದಕ್ಕೆ ಬರ್ಬೇಕು?
ಅಂದ್ರ ನಾ ಹೇಳಿದ್ ನೀವು ಕೇಳೋಂಗಿಲ್ಲ.
ಸಮಸ್ಯೆ
ಮಂಜುನಾಥ್,
ಮನ್ನಿ ಕೇಳಿ
ಅದ ಅಷ್ಟೇ.
ಮತ್ತ
ಮಂಜುನಾಥ್,
ಅವಕಾಶ ಕೊಡ್ಲಿಲ್ಲ ನೀವು.
ಅಲ್ರಿ, ಮತ್ತ ಅವ್ರ ಏನಂದ್ರ ಅಲ್ಲಿ ಏನಂದ್ರು ಸರ್?
ಮಂಜುನಾಥ್, ತಡಿ ತಡಿ, ಮಂಜುನಾಥ, ಮಂಜುನಾಥ, ಏ ತಡಿ, ವಕೀಲ್ರ ಇರ್ರಿ ಇರ್ರಿ ಮಂಜುನಾಥ, ನಾ
ಒಂದ ಸೆಕೆಂಡ್ ರೀ. ಅವ್ರ ಅಲ್ಲ, ಅವ್ರ ಅಲ್ರಿ, ಅವ್ರ ಏನಂದ್ರು?
ಪ್ರೊಫೆಷನಲಿಗೆ ಹೋಗ್ಬಾರ್ದು ಸರ್, ಪ್ರೊಫೆಷನಲಿಗೆ ಹೋಗ್ಬಾರ್ದು.
ಮಾತಾಡತ್ತೀನಿ. ನಾನ್ ನಿಮ್ಗೆ ಕೇಳಿದಾಗ ಏನ್ ನಡೀತು ಅಂತ ಹೇಳಕ್ಕೆ ಎಲ್ಲ ಏನ್ ಸಮಸ್ಯೆ ಆಗೈತೆ ಅಂದ್ರೆ ಎಲ್ಲ ಬರೀ ಹೆಂಗ್ ಹೆಂಗ್ ದೊಡ್ಡ, ಹಿಂಗು ಹೆಂಗ್ ದೊಡ್ಡ, ಹಿಂಗು ಹೆಂಗ್ ದೊಡ್ಡ, ಹಿಂಗಾಗಿ ನೀವು ತುತು ಮೇಮೆ ಮಾಡ್ಕೊಂಡ್ರೆ ಯಾವ್ದೋ ಕೆಲಸ ಆಗೋದಿಲ್ಲ.
ಈಗ ನೀವು ಬಂದಿರ್ತೀರಿ, ನಿಮ್ಗೂ ಪ್ರೊಫೆಷನಲ್ ಹೋದ್ರೆ
ಅಲ್ಲಿ ಸರಿಯಾಗಿ ಮಾತಾಡಿ ಸರಿ ಮಾಡಕ್ ಬರ್ತೈತಿ. ಮಾಡಕ್ ಬರುವಂಗಿದ್ರೆ, ಕಾನೂನು ಚೌಕಟ್ಟಿನೊಳಗಿದ್ರೆ, ಇಲ್ಲ ಅಂದ್ರೆ ಏನ್ ಕಾನೂನು ಐತೆ ಅದನ್ನ ಮಾಡೋದಿರ್ತದೆ.
ಆಗತ್ತೆ ಸರ್.
ಬರ್ರಿ, ಎಲ್ಲ ಡಿಸ್ಕಷನ್ ಮಾಡೋದು ಬರ್ರಿ, ಎದ್ ಬರ್ರಿ.
ಬಟ್ ನಂದೊಂದ್ ನನ್ನ ಕೈಂಡ್ ರಿಕ್ವೆಸ್ಟ್ ಸರ್, ನಾ ಇಲ್ಲ ನಾ ಬರ್ತೀನಿ ರೀ, ಇವ್ರು ಬ್ಯಾಡ್ರಿ, ನಾ ಬರ್ತೀನಿ, ಇವ್ರು ಇಲ್ಲೇ ಇರ್ಲಿ ಪ್ಲೀಸ್ ಪ್ಲೀಸ್ ಸರ್.
ಬರ್ತಾರಪ್ಪ, ಬರ್ತಾರ, ಎಲ್ಲಾರು ಬರ್ತಾರ. ಕೇಳ್ರಿ ಅವ್ರೇನು ಇಲ್ಲಿ ಕೇಳ್ರಿ, ಅವರು ಅವರು ಕೂಡ ಎಲ್ಲಾರು ಬರ್ತಾರೆ, ನೀವು ಕೂಡ ಎಲ್ಲಾರು ಬರ್ತೀರಿ, ಇಲ್ಲಿ ಯಾರು ಇರಂಗಿಲ್ಲ.
ಸರ್, ಅಗಳೇ ಒಂದ್ ಮಾತು ಅವ್ರು ಏನಂದ್ರು, ನಾವು ಬಾಂಡ್ ಬರೆದು ಕೊಡ್ತೀವಿ, ಡಾಕ್ಯುಮೆಂಟ್ಸ್ ಕೊಡ್ತೀವಿ ಅಂತಂದ್ರೆ.
ಆಗಳೇ ಹೋಗಳೇ ಏನಾಗೈತಿ ಏ ಕೇಳ್ರಿ, ಆಯ್ತು,
ಈಗ ನಮಗೆ ಏನೈತೆ ಸರ್, ಇವ್ರ ಅಂಗಡಿ ಕ್ಲೋಸ್ ಮಾಡ್ಲಿ, ನಮ್ಮ ಎಲ್ಲ ಹುಡುಗರು ಏನೈತಿ
ಸರ್ ನಾವು ನಾಲ್ಕು
ನಾನು ಅದನ್ನೇ ಹೇಳಕತ್ತೀನಿ. ಈಗ ಎಲ್ಲಾರು ಅಲ್ಲೇ ಬರೋದು ಅಂದ್ರೆ ಎಲ್ಲ ಅರ್ಥ ಅದೇ.
ಹಾ ರೈಟ್ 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 ಹಾ
ಎಲ್ಲಾರು ಸೀದಾ ಅಲ್ಲೇ ಬರ್ತೀರಿ, ಅಲ್ಲಿ ಬಂದು ಏನೈತಿ ಅದನ್ನ ಡಿಸ್ಕಷನ್ ಮಾಡ್ತೀರಿ, ಆಮೇಲೆ ಮುಂದಿನ ಕೆಲಸ ನಡೀರಿ.
ರೈಟ್ ರೈಟ್ ರೈಟ್
ಎಲ್ಲಾರು ಅಲ್ಲೇ ನಡೀರಿ, ನೀವು ಮುಂದ್ ನಡ್ರಿ, ಅವರು ಬರ್ತಾರೆ.
ಚಲೋ ಸರ್.
ಬರ್ರಿ, ಎಲ್ಲಾರು ಬರ್ರಿ ಅಲ್ಲಿ.
ಇವತ್ತು ಇಳಕಲ್ ನಗರದಲ್ಲಿ ನಡೆದಂತಹ ಜಾಮಿಯಾ ಮಸ್ಜಿದ್ ಉರ್ಫ್ ಜುಮ್ಮಾ ಮಸ್ಜಿದ್ ಉರ್ಫ್ ಸಾರ್ವಜನಿಕ ಮುಲ್ಲಾ ಮಸ್ಜಿದ್, ಇದು ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ವಕ್ಫ್ ಪ್ರಾಪರ್ಟಿಯಾಗಿ ನೋಂದಣಿ ಆಗಿರುತ್ತದೆ. ಇದರ ನಂತರ ಈ ಪ್ರಾಪರ್ಟಿಯಲ್ಲಿ ಯಾವಾಗಲೂ ಈ ಪ್ರಾಪರ್ಟಿ ಓನರ್ಶಿಪ್ ಬರೋದು ಕರ್ನಾಟಕ ಸ್ಟೇಟ್ ಬೋರ್ಡ್ ಆಫ್ ಔಕಾಫ್ಗೆ ಇರ್ತದೆ. ಅದೇ ರೀತಿ ಹತ್ತೊಂಬತ್ತು ನೂರ ಎಪ್ ಎಂಬತ್ತೆಂಟರಲ್ಲಿ ಒಂದು ಕಮಿಟಿ ಇತ್ತು. ಆ ಕಮಿಟಿ ಆದ ನಂತರ ಈಗ ಯಾವುದೇ ಕಮಿಟಿಗಳು ಇರೋದಿಲ್ಲ. ನಮ್ಮ ನಾಲೆಜ್ ಪ್ರಕಾರ ಯಾವುದೇ ಕಮಿಟಿಗಳು ಇರೋದಿಲ್ಲ. ಇದಾದ ನಂತರ ನಾವು ವಿಶಾಲ್ ಜೈನ್ ಅವರಿಗೆ ಒಂದು ಲೀಗಲ್ ನೋಟಿಸನ್ನು ಕೊಟ್ಟಿದ್ವಿ.
ದಿನಾಂಕ ಇಪ್ಪತ್ತಾರು ಆಗಸ್ಟ್ರಂದು ಒಂದು ಲೀಗಲ್ ನೋಟಿಸ್ ಕೊಟ್ಟಿದ್ವಿ. ಅದು ಲೀಗಲ್ ನೋಟಿಸ್ ಅವ್ರಿಗೆ ಇಪ್ಪತ್ತೆಂಟನೇ ತಾರೀಕಿಗೆ ತಲುಪಿತ್ತು. ಆ ಲೀಗಲ್ ನೋಟಿಸ್ ತಲುಪಿದ ನಂತರ ವಿಶಾಲ್ ಜೈನ್ ಆಗಲಿ, ಅದಕ್ಕೆ ಸಂಬಂಧಪಟ್ಟವರಾಗಲಿ ಯಾರೇ ಅದಕ್ಕೆ ಒಂದು ಒಂದು ಕಿಮ್ಮತ್ತು ಕೊಡದೆ ಅದನ್ನು ನೆಗ್ಲೆಕ್ಟ್ ಮಾಡಿ ತಾವು ಒಂದು ಹೆಮಕನಿಂದ ಇವತ್ತ ಅವ್ರು ಏನು ಮಾಡ್ತಾ ಇದ್ದಾರೆ, ಓಪನಿಂಗ್ ಮಾಡೋಕೆ ಶುರು ಮಾಡಿದ್ರು. ಅದಕ್ಕಾಗಿ ನಾವು ಒಂದನೇ ತಾರೀಕಿಗೆ ಡಿ ಸಿ ಅವರಿಗೂ ಒಂದು ರಿಕ್ವಿಸಿಷನ್ ಲೆಟರ್ ಹಾಕಿದ್ವಿ. ಅದೇ ರೀತಿ ಜಿಲ್ಲಾ ವಕ್ಫ್ ಅಧಿಕಾರಿಗೂ ರಿಕ್ವಿಸಿಷನ್ ಲೆಟರ್ ಹಾಕಿದ್ವಿ. ಅದೇ ರೀತಿ ಎಸ್ ಪಿ ಸಾಹೇಬ್ರಿಗೂ ಕೂಡ ಒಂದು ಒಂದನೇ ತಾರೀಕಿಗೆ ನಾವು ರಿಕ್ವಿಸಿಷನ್ ಲೆಟರ್ ಹಾಕಿದ್ವಿ. ಇಷ್ಟೆಲ್ಲ ಲೆಟರ್ ಹಾಕಿದ್ರು ಕೂಡ ಇವರು ಹೆಮಕಲಿಂದ ಇವತ್ತು ಓಪನಿಂಗ್ ಮಾಡಕ್ಕೆ ಹೋದರು. ನಾವು ಶಾಂತ ರೀತಿಯಾಗಿ ನಮ್ಮ ಯುವಕರು ಎಲ್ಲರೂ ಕೂಡಿ ಅವ್ರಿಗೆ ಒಂದೇ ವಿನಂತಿಯನ್ನು ಮಾಡಿದ್ವಿ, ನಿಮ್ಮ ಹತ್ತಿರ ಇರುವಂಥ ದಾಖಲೆಗಳನ್ನು ಪ್ರಸ್ತುತಪಡಿಸ್ರಿ, ಪ್ರಸ್ತುತಪಡಿಸಿ ನೀವು ಇದನ್ನು ಓಪನಿಂಗ್ ಮಾಡಬಹುದು, ಅದಕ್ಕೆ ನಮ್ದು ಯಾವುದೇ ರೀತಿಯ ತಕರಾರು ಇಲ್ಲ ಅಂತ ಹೇಳಿದ್ದು ದಾಗಿಯೂ ಕೂಡ ಅವರು ಯಾವುದೇ ದಾಖಲೆಯನ್ನು ನಮ್ಮ ಮುಂದೆ ಪ್ರಸ್ತುತಪಡಿಸಲಿಲ್ಲ. ಇದಾದ ಮೇಲೆ ilkal ನಗರ ಪಿ ಎಸ್ ಐ ಸಾಹೇಬರು ನಾವು ಪ್ರತಿಭಟನೆ ಮಾಡಿದಂಥ ಸ್ಥಳಕ್ಕೆ ಬಂದು ಸಮಜಾಯಿಷಿಯನ್ನು ಮಾಡೋದಕ್ಕಾಗಿ ನಮ್ಮನ್ನ ಸ್ಟೇಷನ್ಗೆ ಕರ್ಕೊಂಬಂದ್ರು ಇಬ್ಬರನ್ನು, ವಿಶಾಲ್ ಜೈನ್ ಟೀಮನ್ನು, ಅದರ ಜೊತೆಗೆ ಸಿ ಪಿ ಐ ಸಾಹೇಬರು ಅದನ್ನು ಉಸ್ತುವಾರಿಯನ್ನು ವಹಿಸಿದ್ರು. ಸೊ ಹಾಗೆ ಕುಂತಾಗ ನಾವು ನಮ್ಮ ದಾಖಲಾತಿಗಳನ್ನು ಕೊಟ್ವಿ. ಇದು ಒಂದು ವಕ್ಫ್ ಪ್ರಾಪರ್ಟಿ ಇದೆ, ಯಾವುದೇ ಒಬ್ಬ ವ್ಯಕ್ತಿಯ ವೈಯಕ್ತಿಕ ಪ್ರಾಪರ್ಟಿ ಅಲ್ಲ ಅಂತ ಹೇಳಿ. ಅವರು ಯಾರು ವಿಶಾಲ್ ಜೈನ್ ಟೀಮ್ದವರು ಯಾವುದೇ ರೀತಿಯಾದ ದಾಖಲಾತಿಗಳನ್ನು ಪ್ರಸ್ತುತಪಡಿಸಲಿಲ್ಲ. ಅದೇ ರೀತಿಯಾಗಿ ಮತ್ತೆ ಅದೇ ಸಮಯದಲ್ಲಿ ನಾವು ಇನ್ನೊಂದು ಲೆಟರ್ನ ಕೊಟ್ಟಿದ್ವಿ, ಅರ್ಜಿಯನ್ನು ಸಿ ಎಂ ಸಿ ಅವರಿಗೆ. ಸಿ ಎಂ ಸಿ ಕಮಿಷನರು ಕೂಡ ಆ ಒಂದು ಬೈಠಕ್ನಲ್ಲಿ ಕುಂತಿದ್ರು. ಸಿ ಎಂ ಸಿ ಅವರು ಅವರು ತನಿಖೆ ಮಾಡಿದಾಗ ಅವರ ಅವ್ರ ಕಡೆಯಿಂದ ಇವರು ಯಾವುದೇ ರೀತಿಯ ಪರವಾನಗಿ ಅಂಗಡಿಯನ್ನು ಇದು ಮಾಡಲಿಕ್ಕೆ ಲೈಸೆನ್ಸನ್ನು ಪಡೆದಿರೋದಿಲ್ಲ. ಇದೆಲ್ಲ ಆದ ಮೇಲೆ ಕಮಿಷನರ್ ಸಾಹೇಬ್ರು ಇಷ್ಟೇ ಹೇಳಿದರು, ಸಿ ಎಂ ಸಿ ಕಮಿಷನರ್ ಸಾಹೇಬರು, ನೀವು ಲೈಸೆನ್ಸ್ ತಗೊಂಡ ನಂತರ ಈ ಒಂದು ಜ್ಯುವೆಲ್ರಿ ಶಾಪನ್ನು ನೀವು ಓಪನ್ ಮಾಡಲಿಕ್ಕೆ ಬರ್ತೈತೆ, ಅಲ್ಲಿವರೆಗೂ ಈ ಶಾಪನ್ನು ನೀವು ಬಂದ್ ಮಾಡ್ರಿ ಅಂತ ಹೇಳಿದರು. ಅದಕ್ಕೆ ನಾವೆಲ್ಲರೂ ಸಹಮತವನ್ನು ವ್ಯಕ್ತಪಡಿಸಿ ನಾವು ಅಲ್ಲಿಂದ ಮರಳಿ ಬಂದ್ವಿ. ಇಷ್ಟೆಲ್ಲ ಆಗಿರೋದು. ಈ ಒಂದು ಇದರಲ್ಲಿ ಸಹಕರಿಸಿದಂತಹ, ಶಾಂತ ರೀತಿ ಪ್ರತಿಭಟನೆ ಮಾಡಲು ಸಹಕರಿಸಿದಂತಹ ಎಲ್ಲ ನಮ್ಮ ಮುಸ್ಲಿಂ ಬಾಂಧವರಿಗೆ, ಪೊಲೀಸ್ ಇಲಾಖೆಗೆ, ಪತ್ರಕರ್ತರಿಗೆ, ಎಲ್ಲ ಹಿತೈಷಿಗಳಿಗೂ ಕೂಡ ಹಾಗೂ ಅದೇ ರೀತಿಯಾಗಿ ಜೈನ್ ವಿಶಾಲ್ ಜೈನ್ ಅವ್ರಿಗೂ ಕೂಡ ನಾವು ಸಹಕರಿಸ ಮಾಡಿದ್ದಕ್ಕಾಗಿ ಧನ್ಯವಾದಗಳನ್ನು ತಿಳಿಸ್ತೇವೆ. ಈ ಒಂದು ಏನು ಪರವಾನಗಿಯ ಡಾಕ್ಯುಮೆಂಟ್ಸ್ ಇವರು ನಮ್ಮ ಪ್ರಸ್ತುತಪಡಿಸಿದ ಮೇಲೆ, ಈಗ ಅದೇ ರೀತಿ ಜಿಲ್ಲಾ ವಕ್ಫ್ ಅಧಿಕಾರಿಯವರು ಒಂದು ಎಂಕ್ವೈರಿ ಮಾಡಿದ ಮೇಲೆ ಏನು ಬರ್ತಾ ಡಾಕ್ಯುಮೆಂಟ್ಸ್ ತೋರಿಸಿದ ಮೇಲೆ ಇವರಿಗೆ ಸಿ ಎಂ ಸಿ ಪರವಾನಗಿ ಪಡೆದ ಮೇಲೆ ಮತ್ತೊಳ್ಳೆ ಓಪನ್ ಮಾಡ್ಬೇಕಂತ ಹೇಳಿ ಒಂದು ಆದೇಶ ಆಗಿದೆ. ಅದಕ್ಕೆ ನಾವೆಲ್ಲರೂ ಸ್ವಾಗತವನ್ನು ವ್ಯಕ್ತಪಡಿಸ್ತೇವೆ.